ಫ್ರೆಂಡ್ಸ್, ನಾವು ಪಲ್ವತ್ತು ಗತ್ತಾ ಇದ್ದೀವಿ.
ಅಟ್ಟೆ ಸ್ಟಾರ್ಟ್ ಮಾಡೋದು ಸ್ಟಾರ್ಟೇ.
ಹೇಳೋದೇ ಇಲ್ಲ.
ಹಾಯ್, ಗುಡ್ ಆಫ್ಟರ್ನೂನ್ ಎಲ್ರಿಗೂ.
Hi friends, good morning.
Good afternoon.
Good.
ಹೇಗಿದ್ದೀರಾ ಎಲ್ರು?
ಹೇಗಿದ್ದೀರಾ ಎಲ್ರಿಗೂ? ನಾವಿದ ಪಲ್ವತ್ತು ಮನೆ ದತ್ತ ಇದ್ದೀವಿ.
ಹಾ, ಮತ್ತೆ?
ಅಲ್ಲ ಅಲ್ಲ, ಆಟ ಎಲ್ಲ ಆಡ್ತೀನಿ ನಾನು.
ಹಾ, ಯಾರು ಹೇಳಿದಾರೆ ನಿಂಗೆ ಆಟ ಆಡಕ್ಕೆ?
ನಮ್ಮಮ್ಮ.
ಹಾ, ಏನಂತ ಹೇಳಿದಾರೆ?
ಅಲ್ಲ, ಆಟ ಎಲ್ಲ ಆಡಂತೆ. ಒಮ್ಮೆ ಅಲ್ಲ, 5 ನಿಮಿಷ ಆಟ ಆಡ್ತೆ.
5 ನಿಮಿಷ ಆಟ ಆಡ್ತಿ, ಆಮೇಲೆ ಏನ್ ಮಾಡ್ತಿ?
ಆದ್ರೆ
Hi, welcome back to my channel. On the way start ಮಾಡಿದ್ದೀನಿ ನಾನಿವತ್ತು ವೀಡಿಯೋನ. ಹೋಗ್ತಾ ಇದ್ದೀವಿ. ಅವಳು ಹೇಳ್ದಂಗೆ ನಾನು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಸಂಡೇ ಇವತ್ತು, ಸಂಡೇ ಆಡ್ತಾ ಇದ್ದೀವಿ.
ಕಂಜೆಸ್ಟೆಡ್ ಕೂಡ್ಲಕ್ಕಾಗಲ್ಲ.
ಯಪ್ಪ.
ನಡ್ಬರ್ಕ್ ಬಾ.
ನೀರು ಅಮ್ಮ.
ಇದು ಬಿಡುದು.
ಅಮ್ಮ ಅಮ್ಮ
ಇವತ್ತು ನಿಮಗೆ ಗಂಗನಹಳ್ಳಿ ಟೂರ್ ಸಿಗುತ್ತೆ. ಟೂರ್, ಗಂಗನಹಳ್ಳಿ ಟೂರಾ? ಗಂಗನಹಳ್ಳಿ ಟೂರ್. ಯಾಕಂದ್ರೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಓಡಾಡ್ತೀವಿ ಪಕ್ಕ.
ಏಸು ಹಾಕಿಲ್ಲ.
ಅವರಪ್ಪ ದುಡ್ಡು ಕೊಟ್ಟಿದ್ದಾರಂತೆ ಇವಳಿಗೆ.
ಅಪ್ಪ ದುಡ್ಡು ಕೊಟ್ಟಿದ್ದಾರೆ ನನಗೆ.
ಅಯ್ಯಯ್ಯ ಅಪ್ಪ, ಎಷ್ಟು ಕೊಟ್ಟಿದ್ದಾರೆ? 1000 ಕೊಟ್ಟಿದ್ದಾರೆ, 2000 ಕೊಟ್ಟಿದ್ದಾರಾ?
100 ರುಪೀಸ್. ನೋಡೋರ್ಗೆ ಅಕ್ಕುಗ.
ನಮ್ಮ ಪಪ್ಪ ನಾನು ಕೊಡಂದು ಕೊಟ್ಟಿಲ್ಲ.
ನಿಮ್ಮ ಪಪ್ಪ ಯಾಕೆ ಕೊಟ್ಟಿಲ್ಲ? ಆ? ನಿಮ್ಮತ್ ನೀ ಶಾಪಿಂಗ್ ಮಾಡ್ಬೇಡ ದೀದಿ, ಒಬ್ಬಕಿನೇ ಮಾಡ್ತಾಳೆ. ಆ?
ನಮ್ಮಪ್ಪ ನಂದೇ ರೊಕ್ಕನೇ ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ? ಮತ್ ನೀ ಶಾಪಿಂಗ್ ಮಾಡಬೇಡ ಇವಾಗ, ನಾವೇ ಮಾಡ್ತೀವಿ ಬರೀ ಶಾಪಿಂಗು. ನೀನ್ ಬರೀ ಮುಖ ನೋಡ್ಕೊಂಡು ಕೂತ್ಕೋ, ಓಕೆನಾ?
ಮಮ್ಮಿ, ನೀನೇ ಕೊಡು.
ನಿಮ್ಮ ಅಮ್ಮನ್ಗೂ ಕೊಟ್ಟಿಲ್ವಂತೆ, ನಿಮ್ಮ ಅಮ್ಮ ಎಲ್ಲಿಂದ ಕೊಡ್ತಾರೆ? ನಿಮ್ಮ ಅಪ್ಪ ಕೊಟ್ಟಿಲ್ವಲ್ಲ ಇವಾಗ, ಕ್ಯಾನ್ಸಲ್ ನಿನ್ ಶಾಪಿಂಗು. ಆ?
ನಾನು, ಅತ್ತು, ಅವ್ವ, ಮಮ್ಮಿ ಇಷ್ಟೇ ಜನ ಶಾಪಿಂಗ್ ಮಾಡೋದು. ನೀನು ಮಾಡಬೇಡ ಶಾಪಿಂಗ್.
ಓಕೆನಾ?
ಓಕೆ.
ಹ್ಞೂ ಅಂತ ಅನ್ನಲ್ಲ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಬಾಯ್.
ಅವ್ವ ಕೊಟ್ಟ.
ಹ್ಮ್.
ನಾ ನಂದೆ ನನ್ನ.
ಕೈ ಕೈ ತೆಗಿಲಿ.
ನಂಗೆ ನನ್ನ ಅಜ್ಜಿ ಕೊಟ್ಟಾರೆ ರೊಕ್ಕ.
ಹಾ, ಅಜ್ಜಿಗೆ ಯಾರು ಕೊಟ್ಟಿದ್ದಾರೆ? ಹಾ, ಅಜ್ಜಿಗೆ ಯಾರು ಕೊಟ್ಟಿರೋ ದುಡ್ಡು?
ನಮ್ಮಮ್ಮ.
ಅದೇ, ಯಾರು ಕೊಟ್ಟಿರೋದು ದುಡ್ಡು ಅಜ್ಜಿಗೆ?
ಅವಾಗ ರೊಕ್ಕ ಯಾರು ಕೊಟ್ಟಾರ?
ನಮ್ಮಮ್ಮ.
ಅಯ್ಯಯ್ಯಪ್ಪ.
ಮೈಲ್ ಬಾಬಾ.
ಬಾಬಾ.
ಹಾ.
ತಾತ.
ತಾತ.
ಹಾ, ಸೋತ್.
ತಾತಾಗ?
ತಾತಗೆ ಅಜ್ಜಿ ಕಟ್ಟಿರೋದು.
ಹಾ, ಬಾಯ್.
ಬಾಯ್.
ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಅಂತ.
ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಚೇಂಜ್ ಕೊಡ್ಲಿ. ಕಾಣತ್ತದ ಉಲ್ಟಾಗಿ, ಹಿಂದಿನ ಕಾಣತ್ತದ. ಹಿಂಗೆ ಹಿಂಗೆ ಹಿಡಿ, ಹಿಂಗೆ. ಹಾಂ.
ಏಯ್ ಮಾ, ಬಿಡುನೆ.
ವಿಡಿಯೋ ಮಾಡತ್ತೆ, ನಿಮ್ಮ ಅಪ್ಪು ಕಳಿಸ್ತಾನೆ ನಿಂದ್ರ. ಮಾಡಿದನ ಮತ್ ಮಾಡತ್ತಿದ್ದೆ ಅಕ್ಕ, ನೀ ನಾಟಕ ಮಾಡತ್ತಿದ್ದ.
ಛೇ ಛೇ.
ವಿಡಿಯೋ ಕಾಲೇ ಮಾಡ್ರಿ.
ಛೇ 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 ಛೇ.
ಏವ.
ಹಾ, ಕೂದಲು ಹಿಡಿದ ಅದೇ ಎಲ್ಲಿ ಕಲ್ತಿದಿ? ಏಯ್.
ಸಿಟ್ಟು ಸಿಟ್ಟು ಬಂದದ.
ಕೂದಲು ಪಾಪ.
ನೋಡಕ್ಕು ನೋಡಕ್ಕು.
ಏನು?
ನರ್ಗಳಂಗೆ ಕಿರದ್ರಂಗೆ.
ಮತ್ತೆ
ಇಲ್ಲ.
ನಿಂಬಲ್ಲ ಟೆನ್ಷನ್.
ಕಾಲೇ ಚಿನ್ನ.
ನೀವು ನಂಗೆ ಏನ್ ಮಾಡೋರ್ ಬಿ ಚಿನ್ನ ಚಿನ್ನ ಚಿನ್ನ.
ಹನಿ ಹನಿ ಅನ್ನೋ ನೀನು.
ಪಕ್ಕ ಬಿಡ್ತಾನ ನಿಂಗಂದು.
ಇದು ಮಾಡ್ತದ, ಅದಕ್ಕೆ ಬಯಸ್ತದ.
ನೋಡು ಮತ್ತೆ ಅದೇ ಹೆಂಗ್ ಮಾಡತ್ತ.
ಏಯ್ ಮುದ್ರಿ.
ಅಕ್ಕ ಅಕ್ಕ ಮಕ್ಕಳು ಬಿಡು ಮಗ, ನೀನೇ ಆಟ ಆಡ್ಸ್ಮಂದು ಆಟ.
ಆ ಕಡೆ ಆಡ್ಬನ್ನಿ, ಆ ಕಡೆ ತಲೆ ಕೊಡ್ಕೋತಿ. ಬೇಡ ಅಕ್ಕ, ಬೇಡ, ಸುಮ್ಮನೆ ಇಲ್ಲೇ ಮಾಡ್ಕೊತಿರ್ತಾವ ಕುಯ್ ಕುಯ್ ಎಲ್ಲ.
ಗೊಂಬೆ ಕೊಡೆ ನಿಂಗ ಹನಿ.
ಸರ ದಿನನೇ ಹಾಕ್ತೀವಲ್ಲ? ದಿನನೇ.
ದಿನನೇ ಯೂಸ್
ಇದು ತಕೊಂಡು ಹೊಡೆದಲ್ಲ ನಿಂಗ.
ಇಲ್ಲೆಲ್ಲ ಹಾಕೋತಾವಲ್ಲ.
ಹೊಡ್ತಾ ನಿಂಗ.
ಕರೆಕ್ಟ್ ಅದ, ಇವತ್ತಿರ್ತೇವ, ನಾಳೆಗೆ ಹಾಕೊಂಡಿರ್ತೀವಿ ಮಾಡೋದು.
ಇಲ್ಲ, ಅದು ಗಾಡಿ ಒಂದೇ ಅದಲ್ಲ.
ತೋಲ್ ಆಡ್ಬಾರ್ದು ನೀನು ಸಂಬಂಧ.
ನಾನು ಮಾಡಕ್ ಹೇಳಿದೆ, ಸುಮ್ಮನೆ ಅಂಜಿಕೆ ಬರ್ತಾವ ಓಡಾಡಪ್ಪ.
ರಿಟರ್ನ್ ಹೋಗ್ತಾ ಇದ್ದೀವಿ ನಾವಿವಾಗ. ಬಿಸಿಲು ನೋಡಿ, 5 ಗಂಟೆ ಆಗ್ತಾ ಇದೆ ಅಂದರೂ ಬಿಸಿಲು ಎಷ್ಟೊಂದಿದೆ. ಇದು ಗಂಗನಹಳ್ಳಿ ಟೂರು, ಗಂಗನಹಳ್ಳಿ ಏರಿಯಾ ಇದು. ನೋಡಿ, ಹಿಂದೆ ಎಲ್ಲ ಕಾಣಿಸ್ತಾ ಇದೆ ಅಲ್ಲ, ಅದೆಲ್ಲ.
ಫೋನಿಗೆ
full ಗಂಗನಹಳ್ಳಿನೇ ಶಾಪಿಂಗ್ ಏರಿಯಾ ಅನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಬಟ್ ನಮ್ಮ ಅಕ್ಕ ಯಾವಾಗಲೂ ಇಲ್ಲಿ ನಮಗೆ ಮಾಡೋಕ್ಕೆ ಇಷ್ಟ ಇರಲ್ಲ, ಇಲ್ಲಿ ಕಾಸ್ಟ್ಲಿ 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 ಅಂತಾರೆ. ಸೊ ನಾವು ಸ್ಪೆಷಲಿ ಇವತ್ತು ಗಂಗನಹಳ್ಳಿಗೆ ಶಾಪಿಂಗ್ ಮಾಡೋಕ್ಕೆ ಬಂದಿರೋದು, ಇಲ್ಲೇ ತಗೊಂಡು ಹೋಗ್ಬೇಕು ಅಂತ ಬಂದಿರೋದು. ನೋಡೋಣ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ ಚೆಕ್ ಮಾಡೋಣ. ಸಿಗ್ತೀನಿ, ಬಾಯಿ ರೀ.
ಬಸ್ಸಲ್ಲಿದ್ದೀವಿ, ಫ್ರೀ ರೈಡ್ ಮಾಡ್ತಾ ಇದ್ದೀವಿ. ಇವತ್ತು ಫಸ್ಟ್ ಟೈಮ್ ಫ್ರೀ ರೈಡ್ ಮಾಡ್ತಾ ಇರೋದು. ಅದು ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು, ಅದಕ್ಕೆ ಫ್ರೀ ರೈಡ್ ಮಾಡ್ತಾ ಇದ್ದೀವಿ ಬಸ್ಸಲ್ಲಿ. ಯಾವುದು full ಖಾಲಿ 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 ಇದೆ. ಜನ ಹೆಂಗೆ ಹೇಳ್ತಾರೆ ಅಂದರೆ, ಜಾಗನೇ ಇರಲ್ಲ ಬಸ್ಸಲ್ಲಿ ಅಂತ ಹೇಳಿದ್ರೆ. full ಖಾಲಿ ಹೊಡಿತಾ ಇದೆ ಬಸ್ಸು. ಇವತ್ತು ಬಸ್ಸಲ್ಲಿ ಹೋಗಬೇಕು ಅಂತಲೇ ಬರುವಾಗಲೂ ಅಂದ್ಕೊಂಡಿದ್ವಿ. ಧೈರ್ಯ ಸಾಕಾಗಿಲ್ಲ ಅಂತ ಮತ್ತೆ ಓಲಾ ಬುಕ್ ಮಾಡಿಕೊಂಡು ಹೋಗಿದ್ವಿ. ಇವಾಗ ಮತ್ತೆ ಹೋಗುವಾಗ ಬಸ್, ಮತ್ತೆ ಆಟೋ ಬುಕ್ ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡಿದ್ದೀವಿ. ಬಸ್ಸಲ್ಲೇ ಹೋಗ್ಬೇಕು ಅಂತ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಒಂಥರ experience. First time free ride. Mammu,
hi friends, ನಾವಿವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಯಾವ್ದ್ರಲ್ಲಿ ಹೋಗ್ತಾ ಇದ್ದೀರಾ? ಆ ಹಾಂ, ಅಲ್ಲ, ಫ್ರೆಂಡ್ ಮಾಡ್ಕೊಂಡ
ಬಸ್ಸಲ್ಲಿ. ಅಲ್ಲೆಲ್ಲ ಆ ಕಲರ್ ಅಲ್ಲ, ಈ ಕಲರ್.
ಎಲ್ಲಿ ಹೋಗ್ಲತ್ತಿದಿ ಮಮ್ಮನಿ?
ಮನೆಗೆ.
ಹಾಂ, ನೋಡ್ರಿ, ವಿಡಿಯೋ ಸ್ಟಾರ್ಟ್ ಇದ್ರು ಬೆಂಗಳೂರು ಭಾಷೆ ಮಾತಾಡತ್ತದ. ಏಯ್ ಮುದ್ರಮ್ಮ, ಏಯ್ ಮುದ್ರಮ್ಮ, ಹಾಂ, ಖುಷಿ ಆಗ್ತಾ ಇದೆಯಾ ಬಸ್ಸಲ್ಲಿ ಹೋಗಿದ್ದಕ್ಕೆ?
ಹಾ.
ನಿನ್ ಬಸ್ ಇಷ್ಟ ಅಲ್ವಾ? ಆಟೋ ಇಷ್ಟ ಇಲ್ಲ ಅಲ್ವಾ? ಆ
ಟ್ರೈನು ಇಷ್ಟ.
ಟ್ರೈನ್ ಇಷ್ಟನಾ? ಮತ್ತೆ
ಟ್ರೈನು ಇಷ್ಟ ಇಷ್ಟ, ಬಸ್ ಇಷ್ಟ.
ಆಟೋ
ಆಟೋ ಇಷ್ಟ ಇಲ್ಲ.
ಯಾಕೆ? ಹಾಂ, ಮತ್ತೆ ಕಾರ್ ಇಷ್ಟನಾ?
ಕಾರು ಇಷ್ಟ ಇಲ್ಲ.
ಹಾಂ, ಬರೀ ಬಸ್ಸು ಟ್ರೈನ್ ಇಷ್ಟನಾ?
ಹಾ.
ಮುಖ ತೋರಿಸಿ, ಇನ್ನೊಂದು ಸಾರಿ ಹಾಯ್ ಮಾಡು.
ಹಾಯ್.
ಹಾಂ,
ನಮಗೆ ತಪ್ಪು ಮಾಡಿ ಮಾಡಂಗಿತ್ತು.
ಹೆಂಗೆ ತಗೋತೈ. Hi, good evening. ನಾವು ಮನೆಗೆ ಬಂದಾಯಿತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾವಿವತ್ತು ಫ್ರೀ ಬಸ್ಸಲ್ಲಿ ಹೋಗಿ ಬಂದ್ವಿ, ನಮ್ಮ ಅಕ್ಕನ ಮನೆಗೆ ಹೋಗಿ ಬಂದ್ವಿ, ಶಾಪಿಂಗ್ ಮಾಡಿದ್ವಿ, ತುಂಬ ಮಾಡಿದ್ವಿ. ಅದೆಲ್ಲ ಕ್ಲಿಪ್ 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 ಆ್ಯಡ್ ಮಾಡಿರ್ತೀನಿ, ಅದನ್ನು ನೋಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.